ಬೆನ್ನು ನೇರಿಟ್ಕೊಳ್ರಿ, ಕುತ್ತಿಗೆ ನೇರಿರ್ಲಿ, ಸೀದಾ ನೇರವಾಗಿ ಒಂದು ವಿಧಾನ. ಗುರುದೇವರ ಮುಖದ ಪ್ರಸನ್ನ ಚಿತ್ತವಾಗಿರುವಂಥ ಆ ಒಂದು ಸೌಂದರ್ಯವನ್ನು ನೋಡಿ, ಪ್ರಸನ್ನತೆಯಿಂದ ಕೂಡಿರುವಂಥ ಮುಖವನ್ನು ನೋಡ್ರಿ. ಹಾಗೆ ನೋಡ್ತಾ ನೋಡ್ತಾ ಸಮಾಧಾನವಾಗಿ ಶಾಂತವಾಗಿ ಜಾಗರೂಕತೆಯಿಂದ ಎಚ್ಚರಿಕೆಯಿಂದ ಹಗುರವಾಗಿ ಕಣ್ಮುಚ್ಚಿ, ರೆಪ್ಪೆ ಮೇಲೆ ರೆಪ್ಪೆ ಇಟ್ಟು ಹಗುರವಾಗಿ ಕಣ್ಮುಚ್ಚ್ರಿ, ಸ್ವಲ್ಪ ಸ್ವಲ್ಪ ಕಣ್ಮುಚ್ಚ್ರಿ. ಮುಚ್ಚಿರುವಂಥ ರೆಪ್ಪೆ ಒಳಗಡೆ ಇರುವಂಥ ಕಣ್ಣಿನ ಗುಡ್ಡೆಗಳನ್ನ ಅದನ್ನ ಆ ಕಡೆ ಈ ಕಡೆ ತಿರುಗಿಸ್ಬೇಡಿ. ಅದು ಆ ಕಣ್ಣಿನ ಗುಡ್ಡೆಗಳನ್ನ ಹೃದಯದ ಕಡೆಗೆ ಅಥವಾ ನೆಲದ ಕಡೆಗೆ ಅದನ್ನ ದೃಷ್ಟಿಯನ್ನು ತಿರುಗಿಸಿಡಿ. ಇದು ಬಹಳ, ಯಾಕಂದ್ರೆ ಈ ಹಚ್ಚ ಹಸಿರಾಗಿರುವಂಥ ಮರಗಿಡಗಳ ಮಧ್ಯದಲ್ಲಿ ಗಾಳಿ ಬೆಳಕು ಸಿಗುವಂಥ ಸ್ಥಳದಲ್ಲಿ ಗುರುದೇವರಗಳ ಪಾದ ಸ್ಪರ್ಶ ಆಗಿರುವಂಥ ಸ್ಥಳದಲ್ಲಿ ಮಹಾಮೌನವಾಗಿ, ಇದು ಗುರುದೇವರು ಕೊನೆಯ ಒಂದು ಪತ್ರದೊಳಗ ಮಹಾಮೌನ ಅಂತ ಒಂದು ಶಬ್ದ ಯೂಸ್ ಮಾಡ್ಯಾರ. ಬಹಳ ಪರಿಣಾಮಕಾರಿಯಾಗಿರುವಂಥ ಶಬ್ದ, ಮೂರು ಶಬ್ದ ಯೂಸ್ ಮಾಡ್ಯಾರ ಪರಮ ಪೂಜ್ಯ ಬುದ್ಧಿಜಿಯವರು. ಒಂದು ಮಹಾಮೌನ, ಒಂದು ಬಯಲು, ಒಂದು ಶೂನ್ಯ ಸತ್ಯ. ಶೂನ್ಯ ಸ್ಥಿತಿಯಲ್ಲಿರಿ. ನೋಡಿ, ಮೋಡ ಕವಿದಂಥ ವಾತಾವರಣ ಕಣ್ಣು ಮುಚ್ಚಿದಾಗ ಮಾತ್ರ ನಮಗೆ ಅನುಭವ ಸಿಗ್ತಾ ಇರತ್ತೆ. ಕಣ್ಣು ಮುಚ್ಚಿದ್ರೆ ಇದು ಕತ್ತಲೆ ಅಲ್ಲ, ಇದು ಜ್ಞಾನದ ಬೆಳಕು. ನಿನ್ನನ್ನು ನೀನು ಅರಿತುಕೊಳ್ಳುವಂಥ ಸ್ಥಿತಿ, ಗುರುದರ್ಶನವನ್ನ ಪಡಿಕೊಳ್ಳುವಂಥ ಸ್ಥಿತಿ. ಈ ಗುರುದೇವರನ್ನ, ಗುರುದೇವರಗಳ ಶಕ್ತಿಯ ಒಂದು ಆಗಾರವನ್ನ ಕಣ್ಣು ಮುಚ್ಕೊಂಡು ನೋಡುವಂಥ ವಿಶೇಷ ಶಕ್ತಿ ನಮಗೆ ಇದರ ಒಳಗೆ ಸಿಗ್ತಾ ಇರತ್ತೆ. ನೋಡ್ಕೊಳ್ಳಿ, ಎಷ್ಟು ಚಂದ ಹಕ್ಕಿಗಳು ಇಂಚರ ನಾದವನ್ನು ಕೊಡ್ತಿರ್ತಾವು. ಮುಂಜಾನೆ ಈ ಸೂರ್ಯನ ಕಿರಣಕ್ಕ ಹೂಗಳು ಎಷ್ಟು ಚಂದ ಅರಳಿರ್ತಾವು. ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಮುಖ ಅರಳಬೇಕು, ಬೆನ್ನು ನೇರಿರ್ಬೇಕು. ವಯಸ್ಸಾದರೂ ಕೂಡ ಬೆನ್ನು ನೇರ. ಯಾವಾಗ ಮನುಷ್ಯನ ಬೆನ್ನು ನೇರ ಎಷ್ಟು ಇಟ್ಕೋತೀರಿ ಅಷ್ಟು ಅದ್ಭುತವಾಗಿರುವಂಥ ಆರೋಗ್ಯವನ್ನು ನೀವೇ ಸಂಪಾದಿಸ್ತೀರಿ, ಆರೋಗ್ಯವನ್ನು ನೀವೇ ಸಂಪಾದಿಸ್ತೀರಿ. ಅದಕ್ಕೇನು ರೊಕ್ಕ ಕೊಟ್ಟು ತಗೊಳ್ಳೋದು ಅವಶ್ಯಕತೆ ಇಲ್ಲ. ಕೋಟಿಗಟ್ಟಲೆ ರೊಕ್ಕ ಕೊಟ್ಟರೂ ಆರೋಗ್ಯ ಸಿಗಲ್ಲ. ನಿಮ್ಮ ಕೋಟ್ಯಾನು ಕೋಟಿ ನೀನು ಏನು ಕೊಟ್ಟರೂ ಗುರುದೇವರು ಕೊಟ್ಟಿರುವಂಥ ಆರೋಗ್ಯಕ್ಕೆ ಕೊಟ್ಟಿರುವಂಥ ಮಾರ್ಗಸೂಚಿಗಳನ್ನ ಅನುಸರಿಸಿದಾಗ ಮಾತ್ರ ಕೋಟಿಕ್ಕಿಂತ ಹೆಚ್ಚು ಗುರುದೇವರು ಆರೋಗ್ಯದ ಶಕ್ತಿಯ ಸೂತ್ರಗಳನ್ನು ನಮ್ಮೆಲ್ಲರಿಗೆ ಕೊಟ್ಟಾರ. ಆ ಶಕ್ತಿಯನ್ನ ಕೇಳಿ, ಸ್ವಲ್ಪ ಕೇಳಿ, ಸ್ಪಷ್ಟವಾಗಿ ಅರಿತುಕೊಂಡು ನಾವು ಅಳವಡಿಸಿಕೊಂಡಾಗ ಮಾತ್ರ ಆ ಶಕ್ತಿಯನ್ನು ಪಡ್ಕೊಳ್ಳಕ್ಕ ನಾವೆಲ್ಲರೂ ಅರ್ಹರಾಗ್ತೀವಿ. ಇಷ್ಟೇ ನಾವು ಗುರುದೇವರಲ್ಲಿ ಕೇಳಿಕೊಳ್ಳೋದಿಷ್ಟೇ. ಫಸ್ಟು ಆರೋಗ್ಯ, ನಂತರ ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಮಾರ್ಗಸೂಚಿಗಳು. ನಾನು ಕೆಲಸ ಮಾಡಕ್ಕ ಜ್ಞಾನದ ಸೂಚನೆಗಳು ನನಗೆ ಅವಶ್ಯಕತೆ ಇರುತ್ತೆ. ಇದು ಗುರುದೇವರುಗಳು ಕೊಡುವಂಥದ್ದು. ಗುರುದೇವರಲ್ಲಿ ಈ ಜ್ಞಾನದ ಮಾರ್ಗದ ಭಿಕ್ಷೆಯನ್ನು ಬೇಡಿಕೊಳ್ಳುವಂಥದ್ದು. ಬೇಡಿಕೊಳ್ಬೇಕು ಗುರುವಿನ ಮುಂದೆ. ಬೇಡಿಕೊಂಡಾಗ ಮಾತ್ರ ಕೃತಜ್ಞಾಭಾವದಿಂದ. ಗುರುದೇವರು ಇನ್ನೊಂದು ಶಬ್ದ ಯೂಸ್ ಮಾಡಿದ್ರು, ನಾವು ನಾನು ಎಲ್ಲರಿಗೂ ಎಲ್ಲದಕ್ಕೂ ಉಪಕೃತನಾಗಿರುತ್ತೇನೆ. ಉಪಕೃತ ಒಂದು ಶಬ್ದ. ಈಗ ತಾವುಗಳು ಉಪಕೃತರಾಗಿ ಕೃತಜ್ಞತೆಯಿಂದ ಕುತ್ಕೊಂಡು ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಹೊರಗಾಕಿ, ಮತ್ತೊಮ್ಮೆ ನಿಧಾನವಾಗಿ ಉಸಿರು ತಗೊಂಡು ನಿಧಾನವಾಗಿ ಉಸಿರು ಹೊರಗಾಕಿ. ನಮ್ಮ ಜೀವನ ಹೆಂಗಿರ್ಬೇಕಪ್ಪ ಅಂದ್ರೆ ಗಾಳಿ ಇದ್ದಂಗಿರ್ಬೇಕು. ಗಾಳಿ ದೇಹಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಒಳಗೆ ಹೋಗಿ ಶಕ್ತಿ ಕೊಟ್ಟು ತನ್ನ ಕಾರ್ಯವನ್ನು ಮಾಡುತ್ತೆ. ಗಾಳಿ ತನ್ನ ಕಾರ್ಯವನ್ನು ಮಾಡುವಾಗ ಬೇಡಾದದ್ದನ್ನ ಒಳಗೆ ಇಟ್ಕೊಳ್ಳಲೆ, ಇಮಿಡಿಯೇಟ್ಲಿ ಹೊರಗೆ ಹಾಕುತ್ತೆ. ನೋಡ್ಕೊಡ್ರಿ. ಅದಕ್ಕೆ ನಿಧಾನವಾಗಿ ಉಸಿರು ತಗೊಳ್ಳಿ, ಉಸಿರನ್ನು ಬಿಡಿ, ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡಿ. ಈಗ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಬಿಡುವಾಗ ಓಂಕಾರವನ್ನು ಹೇಳಿ. ಎಲ್ಲರೂ ಒಟ್ಟಿಗೆ ಹಾಕಿ ಒಂದೇ ಧ್ವನಿಯಲ್ಲಿ ಇಂಪಾಕಿ ಎಲ್ಲರೂ ರಾಗಬದ್ಧವಾಗಿ ಹೇಳೋಣ. ನೋಡಿ ಏನ್ ಚೇಂಜ್ ಆಗುತ್ತೆ. ಉಸಿರು ತಗೊಳ್ಳಿ.
ಬುದ್ಧಿಜಿಯವರು ಇದರ ಬಗ್ಗೆ ಬಹಳ ಅದ್ಭುತವಾಗಿ ವಿಚಾರಗಳನ್ನು ಹೇಳ್ಯಾರ. ಈ ಒಂದು ಅಕ್ಷರ ಮಂತ್ರದ ಬಗ್ಗೆ ತಾವ್ಯಾರಾದ್ರೂ ಕೇಳಿದ್ರೆ ಅಂದ್ರೆ ಬಹಳ ಶ್ರೇಷ್ಠ ಅನುಭವದ ಅದು ಅನುಭಾವಿಗಳಾಗ್ತೀರಿ. ಹಾಗೆ ಇನ್ನೊಂದ್ಸರಿ ಸ್ಪಷ್ಟವಾಗಿ ಹೇಳಬೇಕು, ಈ ಒಂದು ಆಶ್ರಮ ಒಳಗಡೆ ಈ ಹಕ್ಕಿಗಳ ಇಂಚರನಾದ ಹೆಂಗ್ ಕೊಡ್ತಾವಲ್ಲ, ನಾವೆಲ್ಲರೂ ಓಂಕಾರದ ಜೇಂಕಾರದ ನಾದವನ್ನು ಕೊಟ್ಟು ಇಡೀ ದೇಹವನ್ನ ಪ್ರಜಾಗೃತ ಸ್ಥಿತಿಯಲ್ಲಿ ಇಡೋಣ. ತಗೊಳ್ಳಿ ಇನ್ನೊಮ್ಮೆ. ಓ ಅನುಭವಿಸಿ. ಇನ್ನೊಮ್ಮೆ ಓ. ಶ್ರೇಷ್ಠ ಯೋಗ ಓಂಕಾರವನ್ನ ಸ್ಥಿರವಾಗಿ ಕುತ್ಕೊಂಡು ಪ್ರತಿದಿನ ಮೂರೇ ಹೇಳಿ ಸಾಕು, ಮೂರು ಸಲ ಸಾಕು. ಎಲ್ಲರೂ ಅದ್ಭುತವಾಗಿರುವಂಥ ಶಕ್ತಿಯನ್ನು ಪಡ್ಕೊಳ್ತೀರಿ, ಅದ್ಭುತವಾಗಿರುವಂಥ ಗುರುದೇವರ ದರ್ಶನವನ್ನು ಪಡ್ಕೊಳ್ತೀರಿ. ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿ, ಚಂದಾಗಿ ಉಜ್ಜಬೇಕ್ರಿ. ಕೈ ತುಂಬ ಶಾಖ ಬಿಡುಗಡೆ ಆಗಬೇಕು. ಮುಖಮಂಡಲ ಮೇಲೆ ಸ್ಮೂತಾಗಿ ಮಸಾಜ್ ಮಾಡ್ಕೋಬೇಕು. ಹಾ, ಮತ್ತೆ ಕೈಗಳನ್ನು ಉಜ್ಜಬೇಕು. ಕಣ್ಣು ಯಾರೂ ತೆರಿಬಾರ್ದ್ರಿ. ಭಕ್ಷ್ಯ ಮಾಡ್ಕೊಂಡು ಕಣ್ಣಿನ ಮೇಲೆ ಇಟ್ಕೋಬೇಕು. ಬಟ್ಟಲಾಕಾರ ಮಾಡ್ಕೊಂಡು ಕಣ್ಣಿಗೆ ಶಾಖವನ್ನು ಕೊಡ್ತಾ ಇರಬೇಕು. ಹಸ್ತಗಳಲ್ಲಿ ಇರುವಂಥ ಶಾಖ ಕಣ್ಣಿಗೆ ಕೊಡ್ತಾ ಶಾಖ ತಂಪವಾ ತಂಪಾಗುವರೆಗೂ ಅದೇ ಸ್ಥಿತಿಯಲ್ಲಿರಬೇಕು. ಭಕ್ಷ್ಯ ನಿಧಾನವಾಗಿ ಕಣ್ಣು ಮುಂದೆ ತೆಗೆದುಕೊಂಡು ಬರಬೇಕು. ಒಂದು ಗೇಣ ಕಣ್ಣುಗಳನ್ನು ಪಳ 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 ಪಳಕಿಸ್ಬೇಕು.
ನಿಧಾನವಾಗಿ ಕಣ್ಣು ಮುಚ್ಚಿ ಸಾವಕಾಶವಾಗಿ ಕಣ್ಣು ತೆರೆದ ಹಸ್ತದ ರೇಖೆಗಳನ್ನು ನೋಡಬೇಕು. ಸ್ಪಷ್ಟವಾಗಿ ಹಸ್ತದ ರೇಖೆಗಳು ಕಾಣ್ತಾ ಇರತ್ತೆ. ಆ ಹಸ್ತಗಳಲ್ಲಿ ಪೂಜ್ಯ ಅಮೃತಾನಂದ ಸ್ವಾಮೀಜಿಯವರು ಮತ್ತು ಪರಮ ಪೂಜ್ಯ ಬುದ್ಧಿಜಿಯವರ ಭಾವಚಿತ್ರವನ್ನು ಕಾಣ್ತಾ ಅವರ ಮುಖದಲ್ಲಿರುವಂಥ ಪ್ರಸನ್ನತೆ, ಅವರ ಮುಖದಲ್ಲಿರುವಂಥ ಒಂದು ಮುಗುಳನಗೆ, ಅವರಲ್ಲಿರುವಂಥ ಜ್ಞಾನದ ಶಕ್ತಿಯನ್ನ ಕಾಣ್ತಾ ಕೈ ಜೋಡಿಸ್ಕೊಂಡು ತಲೆಬಾಗಿಸಿ ಕೃತಜ್ಞತೆಯ ಪ್ರಣಾಮಗಳನ್ನು ಸಲ್ಲಿಸಬೇಕು.